ಇವತ್ತು ಬ್ಯುಸಿ ಡೇ ಆದರೂ ಇಷ್ಟು ಜನ ಇಲ್ಲಿ ಸೇರಿರ್ತಾರೆ ಅಂತ ಹೇಳಿದರೆ ನಿಜವಾಗಿ ಏನೋ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ. ಆ ಮಾತನ್ನು ನಾನು ಮತ್ತೊಮ್ಮೆ ಎಲ್ಲ ಪುನರಾವರ್ತಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದರೆ ಇಲ್ಲಿರೋರು ಯಾರೂ ಫ್ರೀ ಇಲ್ಲ, ನನಗೊತ್ತು. ನಿಮ್ಗೆ ಏನೇನೋ ಒಂದು ಕಮಿಟ್ಮೆಂಟ್ ಅಥವಾ ಏನೇನೋ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ತೊಡಗಿಸಿಕೊಂಡಿರುವಂಥವ್ರು. ಆ ಬಿಡುವಿನ ಅಷ್ಟು ಕ್ಲಿಷ್ಟಕರವಾದಂಥ ಸನ್ನಿವೇಶದಲ್ಲಿ ಕೂಡ ನಿಮ್ಮನ್ನು ನೀವು ಇಲ್ಲಿ ಬಂದು ಈ ಒಂದು ಏನೋ ಒಂದು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಿದ್ದೀರಿ ಅಂತ ಹೇಳಿದರೆ ಇಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ. ನನ್ನ ಹಾಗೂ ಈ ಸಾಯಿ ಸೇವಾ ಪ್ರತಿಷ್ಠಾನ ಡಾಕ್ಟರ್ ಉದಯ್ ಕುಮಾರ್ ಹಾಗೂ ಶಾರದಕ್ಕ ದಂಪತಿಗಳ ಕಾಂಟ್ಯಾಕ್ಟು ಸುಮಾರು 15 ವರ್ಷ ಹಿಂದಿನದ್ದು. ಆ 15 ವರ್ಷದ ಹಿಂದಿನಿಂದ ಕೂಡ ಏನು ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಶೀರ್ಷಿಕೆ ಅಡಿಯಲ್ಲಿ ಮಾಡ್ತಾ ಇದ್ದಾರೆ, ನಾನು ಅದನ್ನು ನೋಡ್ತಾ ಬಂದಿರುವವನು. ನಾನೊಂದು ಇಲ್ಲಿ ಒಂದು ಮಾತು ಕೇಳಿದ್ದೇನೆ, ಈ ದೇವರ ಸೇವೆಯಲ್ಲಿ ಹೂವಿನೊಂದಿಗೆ ನಾರಿಗೆ ಸಿಗುವ ಭಾಗ್ಯ ಅಂತ. ಆ ಹೂವು ಜೊತೆ ಆ ಹೂವನ್ನು ಕಟ್ಟಿರುವಂಥ ನಾರಿಗೆ ಸಿಕ್ಕುವ ಭಾಗ್ಯ ಇದೆಯಲ್ಲ, ಅದೆಲ್ಲ ನಮ್ಮದು. ಅವರು ಮಾಡ್ತಿರುವಂತಹ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ನಮ್ಮದೇನೋ ಒಂದು ಸಣ್ಣ ಕಾಣಿಕೆ, ಆ ನಾರಿಗೆ ಸಿಕ್ಕುವ ಭಾಗ್ಯ ನಮ್ಮದಿಲ್ಲಿ. ಅದೇ ರೀತಿ ಇನ್ನೊಂದು ವಿಷಯವನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಂತ ಹೇಳಿದರೆ, ಎಲ್ರಿಗೂ ಅವರು ಶುರು ಮಾಡಿದಂತಹ ದೊಡ್ಡ ಮಟ್ಟದ ಕಾರ್ಯವನ್ನು ಎಲ್ರಿಗೂ ಶುರು ಮಾಡಲಿಕ್ಕೆ ಸಾಧ್ಯ ಆಗದೇ ಇರಬಹುದು. ಆದರೆ ನಮ್ಮಿಂದ ಏನು ಸಹಾಯವಾಗ್ತದೆ ಅವರ ಜೊತೆಗೆ ಆರ್ಥಿಕವಾಗಿ ಕೈ ಜೋಡಿಸೋದ್ರಿಂದ ಅಥವಾ ಅವರಿಗೆ ಮಾನಸಿಕವಾಗಿ ಅವರಿಗೆ ಏನು ಹೇಳ್ತೇವೆ ಮೋರಲ್ ಸಪೋರ್ಟ್ ಕೊಡೋದ್ರಿಂದ ನಾವು ಆ ಕಾರ್ಯವನ್ನು ನಾವು ಕೂಡ ಮಾಡಬಹುದು ಅಂತ. ನಮ್ಮಿಂದ ಶುರು ಮಾಡಲಿಕ್ಕೆ ಆಗದೇ ಇದ್ದರೂ ಶುರು ಮಾಡೋರ ಜೊತೆಗೆ ಕೈ ಜೋಡಿಸೋದ್ರಿಂದ ಇಂತಹ ಒಳ್ಳೆಯ ಕಾರ್ಯಗಳನ್ನು ನಾವು ಮಾಡ್ಬೋದು. ಹಾಗೊಂದು ಸಣ್ಣ ಕಿರುಮಾತು ಏನಾಗ್ತಿದೆ ಹೇಳಿದರೆ, ಆಗಾಗಲೇ ಪೂಜ್ಯ ಗುರುಗಳು ಕೂಡ ಅದನ್ನೇ ಹೇಳಿದರು, ಈ ಸಮಾಜ ಯಾವುದೋ ಒಂದು ರೇಸಲ್ಲಿ ಓಡ್ತಾ ಇದೆ, ಏನೋ ಒಂದು ಸಾಧಿಸಬೇಕು ಅಂತ. ಬಟ್ ನಮ್ಮ ಬೇಸಿಕ್ ನೀಡ್ಸ್ ಅಥವಾ ಈಗ ಬೇಸಿಕ್ ಏನು ಮೋರಲ್ ಸಪೋರ್ಟ್ ಕೊಡುವಂಥದ್ದು ಅದನ್ನೆಲ್ಲ ಮರೆತು ನಾವು ಯಾವುದೋ ಒಂದು ರೇಸಲ್ಲಿ ಓಡ್ತಾ ಇದ್ದೇವೆ. ಪರ್ಟಿಕ್ಯುಲರ್ಲಿ ಈಗ ಯಂಗ್ ಜನ್ರೇಷನ್ ಅವರು ಏನೋ ಮರ್ತು ಬಿಟ್ಟಿದ್ದಾರೆ. ನಾವು ಏನೋ ಒಂದು ಕಳ್ಕೊಂಡು ನಾವು ಏನೋ ಒಂದು ಹಠ ಕಟ್ಟಿ ಓಡ್ತಾ ಇದ್ದೇವೆ. ಹಾಗಿರುವಾಗ ಈ ಪಾರ್ಟ್ ಆಫ್ the life ಏನು ಅವರಿಗೆ ಒಂದು ಸೇವೆಯನ್ನು ಒದಗಿಸಿಕೊಡುವಂಥ ಭಾಗ್ಯ ಇದೆಯಲ್ಲ, ಅದನ್ನು ನಾವು ಅರ್ಥ ಮಾಡಿಕೊಳ್ಳದೆ ಯಾವುದೋ ಒಂದು ರೇಸಿನ ಹಿಂದೆ ಓಡ್ತಾ ಇದ್ದೇವೆ. ಅದನ್ನೆಲ್ಲ ಬಿಟ್ಟು ಸ್ವಲ್ಪ ಸಮ್ ಟೈಮ್ ನಮ್ಮ ಸ್ವಲ್ಪ ಒಂದು ದಿನದ 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ ಸಮಯವನ್ನು ನಾವು ಇಂತಹ ಒಂದು ಕೆಲಸ ಕಾರ್ಯಗಳಿಗೆ ತೊಡಗಿಸಿಕೊಂಡ್ರೆ ಖಂಡಿತವಾಗಿಯೂ ನಾವು ಅದನ್ನು ಪುಣ್ಯ ಅಂತ ಅನುಭವಿಸಿಕೊಂಡು ನಾವು ಮಾಡಬೇಕು. ನಾನು ಆ ನಿಟ್ಟಿನಲ್ಲಿ ನನ್ನ ಕೈಲಾದ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ನನ್ನ ತಂಡ ಮಂಗಳೂರಿಂದ ಇವತ್ತೊಂದು 15-20 ಜನರನ್ನು ನಾನು ಕರ್ಕೊಂಡು ಬಂದಿದ್ದೇನೆ. ಎಲ್ಲ ಇಲ್ಲಿ ಆಸೀನರಾಗಿದ್ದಾರೆ. ಸೊ ಅವರಿಗೂ ಕೂಡ ಆ ಒಂದು ಮೈಂಡ್ ಸೆಟ್ ಬರಬೇಕು ಅನ್ನೋದು ನನ್ನ ಆಸೆ. ಅದೇ ರೀತಿ ಇಲ್ಲಿ ಉಳಿದವರು ಕೂಡ ಅದೇ ರೀತಿಯಲ್ಲಿ ನೀವು ಇರುವ ವರ್ಕಿಂಗ್ ಎನ್ವೈರ್ಮೆಂಟಲ್ಲಿ ಅಥವಾ ನೀವು ಇರುವ ಸಮಾಜ ಮುಖ್ಯ ಮಧ್ಯದಲ್ಲಿ ಪರ್ಟಿಕ್ಯುಲರ್ಲಿ ಯಂಗ್ಸ್ಟರ್ಸನ್ನು ಆದಷ್ಟು ಇದರ ಬಗ್ಗೆ ಒಂದು ಅವರಿಗೆ ಒಂದು ಅರಿವು ಮೂಡಿಸಿದರೆ ಖಂಡಿತವಾಗಿಯೂ ನಾಳೆ ಇದು ಆ ಗಿಡವಾಗಿ ಬೆಳೆದದ್ದು ನಾಳೆ ಹೆಮ್ಮರವಾಗಿ ಬೆಳೀತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಸಂದರ್ಭದಲ್ಲಿ ನನ್ನ ಆಸೆಗೆ ಕೈಜೋಡಿಸಿದಂಥ ನನ್ನ ಫಸ್ಟ್ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಮೆಂಬರ್ಸ್, ಹಾಗೆ ನನ್ನ ಸೆಕೆಂಡ್ ಫ್ಯಾಮಿಲಿ, ನನ್ನ ಆಫೀಸ್ ಮೆಂಬರ್ಸ್ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.